144 ವರ್ಷಗಳಿಗೊಮ್ಮೆ ನಡೆಯುತ್ತಿರುವ ಮಹಾಕುಂಭಮೇಳದ ತ್ರಿವೇಣಿ ಸಂಗಮದ ಪುಣ್ಯ ಸ್ನಾನದ ಬಗ್ಗೆ ಭಾರತೀಯರು ಹೊಂದಿರುವ ಧಾರ್ಮಿಕ ಶ್ರದ್ಧೆ ಬಹಳ ದೊಡ್ಡದ್ದು ಎಂದು ನಗರದ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅವರು ತಿಳಿಸಿದ್ದಾರೆ. ಚಳ್ಳಕೆರೆ ನಗರದ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ತಾವು ಕೈಗೊಂಡಿದ್ದ ಮಹಾಕುಂಭಮೇಳ ಯಾತ್ರೆಯ ಬಗ್ಗೆ ಹಮ್ಮಿಕೊಂಡಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ತಮ್ಮ ಅನುಭವಗಳನ್ನು ಸದ್ಭಕ್ತರೊಂದಿಗೆ ಹಂಚಿಕೊಂಡಿದ್ದಾರೆ.
ಸ್ನಾನ ಮಾಡಿ ಬಂದ್ವಿ. ತ್ರಿವೇಣಿ ಸಂಗಮದಲ್ಲಿ ಇಳಿದಾಗ ಮಾತ್ರ, ಇಳಿದ ಮೇಲೆ ಅಲ್ಲಿ ನುಗ್ಲಿಲ್ಲ, ಅಲ್ಲಿ ಜನಸಂದಣಿ ಇರಲಿಲ್ಲ. 4-5 4-5 ಜನ ಅಷ್ಟೇ ಸ್ನಾನ ಮಾಡಿ ಬರ್ತಿದ್ರು. ತುಂಬಾ ಪವಿತ್ರವಾಗಿತ್ತು, ತುಂಬಾ ನಿಶ್ಶಬ್ದವಾಗಿತ್ತು. ಮತ್ತು ಮೌನಿ ಅಮಾವಾಸ್ಯೆಯ ಮುಹೂರ್ತ ಸ್ಟಾರ್ಟ್ ಆಗಿತ್ತು ರಾತ್ರಿ 7:30 ಹೊತ್ತಿಗೆ. ಆದ್ರೆ ಅಲ್ಲಿ ಜನ ಎಲ್ಲರೂ ಬೆಳಿಗ್ಗೆ 3:30ಗೆ ಸ್ನಾನ ಮಾಡ್ಬೇಕಂತ ಆ ಜನಸಂದಣಿ ನಡುವೆ ಅವರು ಹಾಸ್ಕೊಂಡು ಮಲಗಿದ್ದಾರೆ ಎಲ್ಲರೂ. ರಸ್ತೆ ಇಷ್ಟು ಅಗಲ ಇದೆ, ಆದ್ರೆ ಅವರು ಎರಡೂ ಕಡೆ ಎಷ್ಟು ಜನ ಮಲಗಿಬಿಟ್ಟಿದ್ದಾರೆ ಅಂದ್ರೆ ನಮ್ಗೆ ಓಡಾಡ್ಲಿಕ್ಕೆ ಇಷ್ಟೇ ರಸ್ತೆ.
ಈ ಸಂದರ್ಭದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗ ಸಭೆಯಲ್ಲಿ ವೆಂಕಟೇಶ್, ಶ್ರೀಮತಿ ಗೀತಾ ನಾಗರಾಜ್, ವನಜಾಕ್ಷಿ, ಮೋಹನ್, ಗೀತಾಮಣಿ, ವಾಣಿ, ಗೀತಾ ವೆಂಕಟೇಶ ರೆಡ್ಡಿ, ನರಹರಿ, ಶ್ರೀನಿವಾಸ, ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಹಾಜರಿದ್ದರು.
ಅವರು ತೋರಿಸ್ತಾರೆ. ಹಾಗಾಯ್ತು. ಆದ್ದರಿಂದ ಈಗ ನಾವು ಎಲ್ಲಿಗೆ ಹೋಗೋದು? ಈಗ ನಾವು ಏನಿದ್ರು ನದಿ ಹತ್ರ ಹೋಗ್ಬೇಕು. ನದಿ ಹತ್ರ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಬೇಕು. ಸ್ನಾನ ಮುಗಿಸಿ ಎಲ್ಲಿ ಉಳ್ಕೊಳ್ಳೋದು ಅಂತ ಯೋಚನೆ ಮಾಡೋಣ ಅಂತ ನಾವು ಅನ್ಕೊಂಡ್ವಿ. ಮತ್ತು ನಮ್ಗೆ ಪರಿಚಿತರಾದ ಬೆಂಗಳೂರಿನವರೇ ಕೆಲವರು ಅಲಹಾಬಾದಲ್ಲಿ, ಪ್ರಯಾಗ್ರಾಜಲ್ಲಿ ಆ ಹೊತ್ತಲ್ಲಿ ಇದ್ರು. ನಮ್ಮ ಇಂಜಿನಿಯರ್ ಅರುಣ್ ಇದ್ದಾರಲ್ಲ.